ಅನ್ನದಾತರ ಸಾಲ ಮನ್ನಾ ಮಾಡದೆ ಕೆಲವೇ ಉದ್ದಿಮೆದಾರರ ಸಾಲ ಮನ್ನಾ ಮಾಡಿದ ರೈತ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಕಿತ್ತೆಸೆಯಲು ಎಲ್ಲ ಮತದಾರರು ಸನ್ನದ್ಧರಾಗಬೇಕೆಂದು ಬಾಗಲಕೋಟೆ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮತದಾರರಿಗೆ ಕರೆ ನೀಡಿದರು. ಬೀಳಗಿಯಲ್ಲಿ ಮತಬೇಟೆಗೆ ಇಳಿದ ಸಂಯುಕ್ತ ಪಾಟೀಲ್, ಬರಗಾಲದ ಸಂದಿಗ್ಧ ಸಮಯದಲ್ಲಿ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಸರಿಯಾಗಿ ಸ್ಪಂದಿಸದೆ ಮಲತಾಯಿ ಧೋರಣೆ ಅನುಸರಿಸಿದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಮಾತಿನುದ್ದಕ್ಕೂ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿ ಬಿಜೆಪಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಬಡವರಿಗೆ ನೆರವಾಗಲಿಲ್ಲ, ಉದ್ಯೋಗ ಸೃಷ್ಟಿಯಾಗಲಿಲ್ಲ. ಅಂಬಾನಿ, ಅದಾನಿ ಸೇರಿದಂತೆ ಕೆಲವೇ ಕೆಲವು ಉದ್ದಿಮೆದಾರರಿಗೆ ನೆರವು ನೀಡಿದ್ದೇ ಕೇಂದ್ರ ಬಿಜೆಪಿ ಸರ್ಕಾರದ ಸಾಧನೆ ಎಂದು ವ್ಯಂಗ್ಯವಾಡಿದ್ರು. 20 ವರ್ಷ ಸಂಸದರಾಗಿದ್ದ ಪಿಸಿ ಗದ್ದಿಗೌಡರ್ ಸಾಧನೆ ಜನರೇ ನೋಡಲಿ, ನಿಮ್ಮ ಮಗಳಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇನೆ, ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕೆಂದು ಮತದಾರರಿಗೆ ವಿನಂತಿಸಿದ್ರು.
ಈ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದೈತಿ. ಈ ಪರಿಸ್ಥಿತಿ ನಮಗೆ ಬರಬಾರ್ದು ಅಂತಂದ್ರ ಈ ಸರ್ಕಾರವನ್ನ ನಾವು ಬದಲಾವಣೆ ಮಾಡ್ಬೇಕು. ನೀವೆಲ್ಲರೂ ಒಂದು ಮಾತನ್ನ ತಿಳ್ಕೋಬೇಕು. ನಮ್ಮ ಭಾರತ ದೇಶದೊಳಗ 21 ಜನ, ಬರೀ 21 ಜನ ಭಾರತ ದೇಶದೊಳಗಿರುವಂತಹ 70 ಕೋಟಿ ಜನರಷ್ಟು ಆಸ್ತಿ ಹೊಂದಿದೆ. ಒಂದ್ ಕಡೆ 70 ಕೋಟಿ ಜನ ಅಂತಂದ್ರ ಅವ್ರು ಎಷ್ಟು ಆಸ್ತಿ ಇದಲ್ಲ 70 ಕೋಟಿ ಜನರದು, ಆ ಎಲ್ಲ ಕೂಡಿಸಿ ಬರೀ 21 ಮಂದಿ ಅವರ ಆಸ್ತಿ ಆಗಿದೆ. 53 ಲಕ್ಷ ಕೋಟಿ ನಮ್ಮ ಭಾರತ ದೇಶದೊಳಗಿರುವಂತಹ 15 ಪ್ರಧಾನಮಂತ್ರಿಗಳು ಬಂದು ಹೋದ ನಂತರ ಭಾರತ ದೇಶದ 70 ವರ್ಷದ ಇತಿಹಾಸದಲ್ಲಿ ಭಾರತ ದೇಶದ ಒಟ್ಟು ಸಾಲ 53 ಲಕ್ಷ ಕೋಟಿ. ಆದ್ರ ಬರೀ ಒಬ್ಬ ಪ್ರಧಾನಮಂತ್ರಿಯ 130 ಲಕ್ಷ ಕೋಟಿ ಗಟ್ಟಲೆ ಇವರು ಸಾಲ ಮಾಡಿದ್ರಂತಂದ್ರೆ ಯಾರಾದ್ರೂ ಸಾಲ ಮನ್ನಾ ಆಯ್ತೇನ್ರಿ? ಆಗೈತೇನ್ರಿ ಕಾಕ? ನೀವು ಯಾರಾದ್ರೂ ಸಾಲ ಮನ್ನಾ? ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗೈತಿ, ಮಹಿಳೆಯರಿಗೆ ಬೆಲೆ ಏರಿಕೆ ಕಡಿಮೆ ಆಗೈತಿ, ಹೆಣ್ಮಕ್ಳಿಗೆ ಏನಾದ್ರು ರೊಕ್ಕ ಕೊಟ್ಟಾರ ನಮ್ಮ? ಇಲ್ಲ. ಯಾವುದೇ ಸಾರ್ವಜನಿಕ ನಿರಂತರವಾಗಿ ನಿಮಗೋಸ್ಕರ ದುಡಿದು ನಿಮ್ಮ ಋಣವನ್ನ ಮುಟ್ಟಿಸ್ತೀನಿ ಅನ್ನುವಂತಹ ಮಾತನ್ನ ಇವತ್ತ ಬಸವಣ್ಣನ ಮುಂದೆ ನಾನು ಹೇಳಕ್ ಇಚ್ಛಾ ಪಡ್ತೀನಿ. ಸೊ ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ 172 ಕೋಟಿ ನಾವು ಕೇಳಿದ್ವಿ, ಅವ್ರು ಕೊಟ್ಟಿದ್ದು 3498 ಕೋಟಿ ಕೊಟ್ಟಾರ. ಅದು ಹೆಂಗ್ ಸಫಿಷಿಯಂಟ್ ಆಗ್ತದೆ?
ಮತ್ತೆ ಲಾಜಿಕ್ ಕ್ವೆಶನ್ ಅದ ನಿಮ್ಗೆ.
ಶಾಸಕ ಜೆಟಿ ಪಾಟೀಲ್ ಮಾತನಾಡಿ, ಬೀಳಗಿ ಪಟ್ಟಣದಲ್ಲಿ ತಮ್ಮ ಅವಧಿಯಲ್ಲಿ ಆದ ನಾನಾ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಅವಲೋಕಿಸಿದ್ರು. ಹೀಗಾಗಿ ಸರ್ವ ಜನರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರುವ ಕಾಂಗ್ರೆಸ್ ಪಕ್ಷಕ್ಕೆ ಜನರು ಮತ ನೀಡಬೇಕೆಂದು ಮತದಾರರಲ್ಲಿ ವಿನಂತಿಸಿದ್ರು.
ಈ ಪಟ್ಟಣದೊಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀವಿ. ನಾನು ಎರಡನೇ ಬಾರಿ MLA ಇದ್ದಾಗ ನೀವು ಬೀಳಿಗೆಯವರು ಸೌರ ನೀರ ಮತ್ತು ವಾರಕ್ಕೊಮ್ಮೆ ನೀರು ಕುಡಿತಿದ್ರಿ. ಆ ಗುರುಬಾಲಿಂದ ಕುಡಿ ನೀರು ಯೋಜನೆ ಬಂದ ಬಳಿಕ ನನ್ನ ಅವಧಿಯೊಳಗೆ ಪ್ರತಿ ದಿವಸ ಕೊಡ್ತಾ ಇದ್ದೆ. ಹೋದ BJP ಆಡಳಿತದೊಳಗೆ 7 ದಿವಸಕ್ಕೊಮ್ಮೆ ನೀರು ಕುಡಿತಿದ್ದೆ. ಮತ್ತೀಗ ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಕುಡಿತೀರಿ. ಬರುವ 1ರಿಂದ 1.5 ವರ್ಷದೊಳಗೆ ನಿಮ್ಮ ಮನೆಗಳಿಗೆ ಪರಿಹಾರ ಕೊಟ್ಟು ಇಲ್ಲಿ 2 ಮೋಟರ್ ಸೈಕಲ್ ಹಾಯಿಸಿದ್ದಿದ್ದಿಲ್ಲ, ಬಸ್ ಹಾಕ್ಸಿದ್ವಿ ಈಗ. ಅದನ್ನ ಇನ್ನಷ್ಟು ಸರಿಯಾಗಿ ನೀವು ಬೀಳಗಿ ಪಟ್ಟಣದವರು, ಬೀಳಗಿ ಪಟ್ಟಣದ ಏನು ನೀವು ಅಧಿಕಾರಿಗಳಿದ್ದೀರಿ, ಜನಪ್ರತಿನಿಧಿಗಳಿದ್ದೀರಿ, ಅದನ್ನು ಇನ್ನಷ್ಟು ಸುಂದರವಾಗಿ ಮಾಡಲಿಕ್ಕೆ ಸ್ವಲ್ಪ ನೀವು ಕೈ ಸಲಕ. ಬರೀ ಅಧಿಕಾರಿಗಳ ಮೇಲೆ ಕೈ ಉಜ್ಕೊಂಡು ಕೂತ್ರೆ ಅಂದ್ರೆ ಕೆಲಸ ಆಗೋದಿಲ್ಲ. ನಿಮ್ಮದು ಸಹಿತ ನೀವು.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಹನುಮಂತ್ ಕಾಖಂಡಕಿ, ಹಿರಿಯ ಮುಖಂಡರಾದ ಬಸವ ಪ್ರಭು ಸರ್ನಾಡ್ಗೌಡ, ಅನ್ವೀರಯ್ಯ ಪ್ಯಾಟಿಮಠ, ಸಂಗಪ್ಪ ಕಂದಗಲ್, ರಾಮನ್ಗೌಡ ಜಕ್ಕನಗೌಡರ್, ಎಸ್ಟಿ ಪಾಟೀಲ್, ಸಿದ್ದು ಸಾರಾವರಿ, ಸಿದ್ದಣ್ಣ ಮೇಟಿ, ಪ್ರವೀಣ್ ಪಾಟೀಲ್, ಶ್ರೀಶೈಲ್ ಅಂಟೀನ್, ವಿಠಲ್ ಕಂಬಾರ್, ಚಿದಾನಂದ ನಂದ್ಯಾಳ್, ಶ್ರೀಶೈಲ್ ಜೋಗೆಣ್ಣವರ್, ನಾಗೇಶ್ ಗಚ್ಚಿನಮನಿ, ಸಂತೋಷ್ ಕೋಲಾರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.